ಸಹಕಾರ ಸಂಘಗಳ ಸಹಾಯಕ ನಿಬಂಧಕಿ ಶಾಹೀನ್ ಅಖ್ತರ್ ತಪ್ಪು ಮಾಡಿದವರ ಮೇಲೆ ಮುಲಾಜಿಲ್ಲದೆ ಕಾನೂನು ಕ್ರಮ ಜರುಗಿಸಲಾಗುವುದು. ಉಗುರಕೋಡ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಮಾಜಿ ಕಾರ್ಯದರ್ಶಿ ಈರಣ್ಣ ಕೊತ್ತಲಮನಿ ಹಾಗೂ ಸಂಘದ ಅಧ್ಯಕ್ಷ ಶಂಕರಪ್ಪ ತಿಗಡಿ ಮತ್ತು ಕೆಲ ಆಡಳಿತ ಮಂಡಳಿ ಸದಸ್ಯರು ಹದಿನೈದು ಲಕ್ಷ ರೂಪಾಯಿಗಿಂತ ಹೆಚ್ಚು ಅವ್ಯವಹಾರ ಮಾಡಿದ್ದಾರೆ ಎಂದು ಆರೋಪಿಸಿ ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘ ಒಕ್ಕೂಟದಿಂದ ಮಂಗಳವಾರ ಪ್ರತಿಭಟನೆ ನಡೆಸಿ ಸಹಕಾರ ಸಂಘಗಳ ಸಹಾಯಕ ನಿಬಂಧಕಿ ಶಾಹೀನ್ ಅಖ್ತರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘ ಒಕ್ಕೂಟದ ರಾಜ್ಯಾಧ್ಯಕ್ಷ ಬೀರಪ್ಪ ದೇಶನೂರ, ರೈತ ಮುಖಂಡರಾದ ಬಸವರಾಜ ಮೊಕಾಶಿ, ಸಂಜೀವ್ ಕುಮಾರ್ ತಿಲಗರ, ಒಳವಯ್ಯ ನಿಂಗಣ್ಣರವರು ಮಾತನಾಡಿ, ಉರುಗೋಡ ಸಂಘದಲ್ಲಿ ಅವ್ಯವಹಾರ ನಡೆದಿದ್ದು ಸಹಕಾರ ಸಂಘಗಳ ಅಧಿಕಾರಿಗಳು ಸರಿಯಾಗಿ ಲೆಕ್ಕ ಪರಿಶೋಧನೆ ಮಾಡಿಲ್ಲ, ಅಧಿಕಾರಿಗಳ ನಿಷ್ಕಾಳಜಿಯಾಗಿದೆ ಅಂತ ಹೇಳಿದರು. ಸಹಕಾರ ಸಂಘಗಳ ಸಹಾಯಕ ನಿಬಂಧಕಿ ಶಾಹೀನ್ ಅಖ್ತರ್ ಮಾತನಾಡಿ, ಉಗರಕೋಡ ಸಂಘದಲ್ಲಿ ನಡೆದ ಅವ್ಯವಹಾರ ಕುರಿತು ಪರಿಶೀಲನೆ ನಡೆಸಿ ವರದಿ ಸಲ್ಲಿಸಬೇಕೆಂದು ಬೆಳಗಾವಿ ಹಾಲು ಒಕ್ಕೂಟದ ಕಿತ್ತೂರು ಉಪಕೇಂದ್ರದ ವಿಸ್ತರಣಾಧಿಕಾರಿಗಳಿಗೆ ಆದೇಶ ನೀಡಿದ್ದಾಗಿ ಹೇಳಿದರು. ಇನ್ನು ಯಾವುದೇ ಕಾರಣಕ್ಕೂ ಅನ್ಯಾಯ ಆಗದೆ ಹಾಗೆ ನೋಡಿಕೊಳ್ಳುವೆ, ಮುಲಾಜಿಲ್ಲದೆ ತಪ್ಪು ಮಾಡಿದವರ ಮೇಲೆ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಹೇಳಿದರು. ರೈತ ಮುಖಂಡರಾದ ಸುರೇಶ ವಾಲಿ, ನಿಂಗಪ್ಪ ಹಣಜಿ, ಮಲ್ಲಯ್ಯ ಪೂಜಾರ, ರಾಜಶೇಖರ ಅಂಗಡಿ, ಮೌಲಾಲಿ ಮಖಂದಾರ, ರಾಮನಗೌಡ ಪಾಟೀಲ್, ವಿನೋದ್ ಹಿರೇಮಠ, ಉಮೇಶ್ ಕಾದ್ರೋಳಿ, ಈರಣ್ಣ ಅಂಗಡಿ, ದ್ಯಾಮಣ್ಣ ಹುದ್ಲಿ, ರುದ್ರಪ್ಪ ಕೊಡ್ಲಿ, ಸಿದ್ದಪ್ಪ ದೊಡ್ಡವಾಡ, ಮಹಾಂತೇಶ ಇಟ್ನಾಳ, ಅದೃಶ್ಯ ಬೆಳ್ಳಿಕಟ್ಟಿ ಹಾಗೂ ಅನೇಕ ರೈತ ಮುಖಂಡರು ಉಪಸ್ಥಿತರಿದ್ದರು.